ನಮಸ್ಕಾರ, ನಮ್ಮ ಸಕ್ಸಸ್ ಸೂತ್ರ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಸ್ವಾಮಿ ವಿವೇಕಾನಂದರ ಇಪ್ಪತ್ತು ಪ್ರೇರಣಾದಾಯಕ ಉಲ್ಲೇಖಗಳನ್ನು ಕನ್ನಡದಲ್ಲಿ ನೀಡಲಾಗಿದೆ. ಒಂದು. ಎದ್ದೇಳಿ, ಜಾಗೃತರಾಗಿ, ಗುರಿ ಸಾಧಿಸುವವರೆಗೂ ನಿಲ್ಲಬೇಡಿ. ಎರಡು. ನೀವು ಶಕ್ತಿಶಾಲಿ, ಧೈರ್ಯಶಾಲಿ, ಅಜೇಯರು. ಇದನ್ನು ನೆನಪಿಡಿ. ಮೂರು. ನಿಮ್ಮ ಜೀವನದ ಗುರಿ ದೊಡ್ಡದು ಆಗಿರಲಿ, ನಿಮ್ಮ ಹೃದಯದಲ್ಲಿ ಧೈರ್ಯ ಇರಲಿ. ನಾಲ್ಕು. ಭಯವು ಮನುಷ್ಯನ ಮೊದಲ ಶತ್ರು. ಐದು. ಯಶಸ್ಸು ಪಡೆಯಲು ತಾಳ್ಮೆ ಮತ್ತು ಪರಿಶ್ರಮ ಅಗತ್ಯ. ಆರು. ನೀವು ಏನನ್ನು ನಂಬುತ್ತೀರಿ ಅದು ನಿಮ್ಮ ಬದುಕನ್ನು ರೂಪಿಸುತ್ತದೆ. ಏಳು. ನೀವು ದೇವರನ್ನು ನೋಡಲು ಹುಡುಕಬೇಕಾದರೆ ನೀವು ನಿಮ್ಮ ಮನಸ್ಸನ್ನು ಶುದ್ಧಗೊಳಿಸಬೇಕು. ಎಂಟು. ಪ್ರತಿಯೊಬ್ಬ ಮನುಷ್ಯನಲ್ಲೂ ದೇವರು ನೆಲೆಸಿದ್ದಾನೆ. ಒಂಬತ್ತು. ತುಂಬಿದ ಮನಸ್ಸಿನಿಂದ ಬದುಕು ಭರವಸೆಯಾಗುತ್ತದೆ. ಹತ್ತು. ಹಾರೈಸಿ, ಆದರೆ ಕಠಿಣವಾಗಿ ಪರಿಶ್ರಮಿಸಿ. ಹನ್ನೊಂದು. ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನ ಜೀವನದ ಶಿಲ್ಪಿಯಾಗಿದೆ. ಹನ್ನೆರಡು. ಮನುಷ್ಯ ತನ್ನ ನಂಬಿಕೆಯಷ್ಟು ಶಕ್ತಿಶಾಲಿ. ಹದಿಮೂರು. ಯಶಸ್ಸು ಎಂದರೆ ಧೈರ್ಯ ಮತ್ತು ತಾಳ್ಮೆಯ ಸಂಕಲನ. ಹದಿನಾಲ್ಕು. ನಿಮ್ಮ ಆದರ್ಶಗಳನ್ನು ಪವಿತ್ರವಾಗಿ ಇಟ್ಟುಕೊಳ್ಳಿ. ಹದಿನೈದು. ನೀವು ಏನಾದರೂ ಮಾಡುವ ಮೊದಲು ಅದು ಹೇಗೆ ಪ್ರಭಾವಿಸುತ್ತದೆ ಎಂದು ಯೋಚಿಸಿ. ಹದಿನಾರು. ಜ್ಞಾನವೇ ಮನುಷ್ಯನ ನಿಜವಾದ ಶಕ್ತಿಯಾಗಿದೆ. ಹದಿನೇಳು. ನಂಬಿಕೆ ನಿಮ್ಮನ್ನು ಧೈರ್ಯಶಾಲಿಯನ್ನಾಗಿ ಮಾಡುತ್ತದೆ. ಹದಿನೆಂಟು. ನೀವು ಮಾಡಬಹುದಾದ ಅತ್ಯುತ್ತಮ ಕೆಲಸವೇ ಸೇವೆ. ಹತ್ತೊಂಬತ್ತು. ಯಾವುದೇ ಕಾರ್ಯದಲ್ಲಿ ಯಶಸ್ಸು ತರಲು ಅದರಲ್ಲಿ ಸಂಪೂರ್ಣ ತಲೆನೂಡಿಸಬೇಕು. ಇಪ್ಪತ್ತು. ನೀವು ನಿಮ್ಮ ಶಕ್ತಿ ಮತ್ತು ಸಾಮರ್ಥ್ಯವನ್ನು ಅರಿತುಕೊಳ್ಳಿ. ಇವು ನಿಮಗೆ ಪ್ರೇರಣೆಯಾಗಲು ಸಹಾಯ ಮಾಡುತ್ತದೆ.